Friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಸಿಂಪಲ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಮ್ಯಾಂಗೋದಲ್ಲಿ, ಮ್ಯಾಂಗೋ ಸೀಸನ್ನು ಇವಾಗ ತುಂಬ ಚೆನ್ನಾಗಿದೆ. ಸೊ ಎಲ್ಲ ಥರದ ಮ್ಯಾಂಗೋ ಕೂಡ ಸಿಗುತ್ತೆ. ಅಪ್ಪೆ ಹುಳಿ ಅಂತ ಒಂದು ಮಾಡ್ತಾಯಿದ್ದೀನಿ. ಕೆಲವು ಮದುವೆ ಮನೆ ಊಟಗಳಲ್ಲೂ ಕೇಳ್ತಾರೆ, ಕೆಲವೊಂದು ಕ್ಯಾಂಟೀನ್ಗಳಲ್ಲೂ ಸಿಗುತ್ತೆ. ಅದು ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಕೂಲಾಗಿ ಹಾಗೆ ಬಿಸಿಯಾಗಿ. ಇವಾಗ ಸಮ್ಮರ್ಗೆ ಅದು ಕುಡಿಯೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಸ್ವಲ್ಪ ಸ್ವೀಟು, ಸ್ವಲ್ಪ ಖಾರ, ಆ ಥರ ತುಂಬ ಟೇಸ್ಟಿಯಾಗಿರುತ್ತೆ. ನಾನೊಂದ್ಸರಿ ಟ್ರೈ ಮಾಡಿದ್ದೀನಿ. ಸೊ ನಿಮಗೂ ಕೂಡ ತೋರಿಸೋಣ, ಇವತ್ತು ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ಅಮ್ಮ ಊರಿಂದ ಸ್ವಲ್ಪ ಮ್ಯಾಂಗೋ ತೊಗೊಂಡು ಬಂದಿದ್ದರು. ಸೊ ಅದೇ ಮ್ಯಾಂಗೋದಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಅದಕ್ಕೆ ಅಪ್ಪೆ ಹುಳಿಗೆ ಅಂತಲೇ ಸ್ವಲ್ಪ ಮ್ಯಾಂಗೋ ಸಿಗುತ್ತೆ, ಹುಳಿ ಇರೋ ಅಂಥ ಮ್ಯಾಂಗೋ ಸಿಗುತ್ತೆ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಗುಂಡು ಗುಂಡಾಗಿರುತ್ತೆ, ಸ್ವಲ್ಪ ತುಂಬ ಹುಳಿ ಇರುತ್ತೆ. ಆ ಥರದ್ದಾದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಯಾವುದೇ ಮ್ಯಾಂಗೋದಲ್ಲಾದರೂ ಮಾಡ್ಬೋದು. ಸ್ವಲ್ಪ ಹುಳಿ ಜಾಸ್ತಿ ಕ್ವಾಂಟಿಟಿ ಇರೋ ಮ್ಯಾಂಗೋ ಆದರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಆ ಥರದ್ದಿದ್ರೆ ಟ್ರೈ ಮಾಡಿ, ಇಲ್ಲ ಅಂದರೆ ನಾರ್ಮಲ್ ಮ್ಯಾಂಗೋದಲ್ಲೂ ಮಾಡಿ, ಆದರೆ ಬೆಲ್ಲ ಹಾಕಬೇಡಿ, ಸ್ಕಿಪ್ ಮಾಡ್ಕೊಳ್ಳಿ. ಸೊ ಮಾಡೋದು ಹೇಗೆ ಅಂತ ಬನ್ನಿ ನೋಡೋಣ. ನಾನಿಲ್ಲಿ ಒಂದು 3 ಮ್ಯಾಂಗೋ ತೊಗೊಂಡಿದ್ದೀನಿ. ಅಂದರೆ ಇದು ಅಷ್ಟೊಂದು ಹುಳಿ ಇಲ್ಲ, ನಮ್ಮ ಗಿಡದಲ್ಲಿ ಬೆಳೆದಿರೋದು, ನಮ್ಮ ಅಮ್ಮ ಮನೆಯಲ್ಲಿ. ಸೊ ತುಂಬ ಏನು ಹುಳಿ ಬರೋದಿಲ್ಲ, ಇದು ನಾರ್ಮಲ್ ಹುಳಿ ಇರುತ್ತೆ. ಸೊ ಅದನ್ನು ನಾನು ಹಾಗೆ ಮಾಡ್ತಾಯಿದ್ದೀನಿ, ಮಾಡೋಣ ಅಂದ್ಕೊಂಡು ತಿನ್ನಬೇಕು ಅನ್ನಿಸ್ತು. ಸೊ ಆ ರಸಂ ಮಾಡ್ಕೋಬೇಕು ಅಪ್ಪೆ ಹುಳಿ ಅಂತ ಅಂದ್ಕೊಂಡೆ. ಸೊ ನಿಮಗೂ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಇದನ್ನು ನಾವು ಬೇಯಿಸ್ಕೊಳ್ಳೋಣ. ನೋಡಿ, ನಾನು ಸ್ವಲ್ಪ ನೀರು ಹಾಕಿಟ್ಕೊಂಡಿದ್ದೀನಿ ಸ್ಟವ್ ಮೇಲೆ, ಅದರಲ್ಲಿ ಸೇರಿಸ್ಕೊಳ್ಳೋಣ. ಇದನ್ನು ಫುಲ್ ಮುಳುಗೋ ಅಷ್ಟು ನೀರು ಹಾಕೋಣ. ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಬೇಕು, ಇಷ್ಟು ಸಾಕಾಗುತ್ತೆ. ಸೊ ಇದು ಇವಾಗ ಕಾಯಿ ಥರ ಹಾಕಿದ್ದೀವಲ್ಲ, ಸೊ ಹಣ್ಣಾಗಿರೋ ಥರ ಕಲರ್ ಬರಬೇಕು, ಅಷ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ನಾನು ಸ್ಟವ್ನ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಡ್ರೈ ಮಸಾಲೆ ಬೇಕು, ಸೊ ಆ ಕಾರಣದಿಂದ ನಾನು ಆನ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಆಗಲಿ. ಈಗ ಒಂದು 2 ಟೇಬಲ್ ಸ್ಪೂನ್, ಅಂದರೆ ಇದು ದೊಡ್ಡ ಈ ಸ್ಪೂನಲ್ಲಿ ಒಂದು 2 ಸ್ಪೂನಷ್ಟು ಜೀರಿಗೆ, ಟೀ ಸ್ಪೂನ್ ಅಷ್ಟಾದರೆ ನಾವು 1 ಫುಲ್ ಟೀ ಸ್ಪೂನಷ್ಟು ಹಾಕ್ಕೋಬೋದು. ಸೊ ಜೀರಿಗೆ ಹಾಗೆ ಸ್ವಲ್ಪ ಮೆಂತೆ, ನೋಡಿ ಇಷ್ಟು ಮೆಂತೆ ಬೇಕಾಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೋಬೇಕು ಅನಿಸುತ್ತೆ. ಸ್ವಲ್ಪ ಹುಳಿ ಮಾವಿನಕಾಯಿ ಸಿಗೋ ಟೈಮಲ್ಲಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಹುಳಿಕಾಯಿ ಸಿಕ್ಕಿದಾಗ ಒಂದು ಸ್ವಲ್ಪ ಮೆಣಸು, ಕಾಳು ಮೆಣಸು. ಸೊ ನಮಗೆ ನಾರ್ಮಲಾಗಿ ಹುಳಿ ಇದ್ದರೆ ಸಾಕು, ಅಂದರೆ ತುಂಬ ಹುಳಿನೇ ಸಿಗಬೇಕು ಅಂತ ಇಲ್ಲ, ನಾರ್ಮಲಾಗಿ ಹುಳಿ ಸಿಕ್ಕಾಗಲೂ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ.
ಸ್ವಲ್ಪ ಚಿಟಪಟ ಅಂದರೆ ಸಾಕು, ಆಫ್ ಮಾಡ್ಕೊಳ್ಳೋಣ. ನಾಟಿ ಕಾಯಿ ಅಂತ ಹೇಳ್ತಾರಲ್ಲ, ನಾಟಿ ಆದರೆ ಸ್ವಲ್ಪ ಚೆನ್ನಾಗಿ ಹುಳಿ ಇರುತ್ತೆ. ಹಣ್ಣಾದಾಗ ತುಂಬ ಸ್ವೀಟ್ ಬರುತ್ತೆ, ಕಾಯಿ ಇದ್ದಾಗ ತುಂಬ ಹುಳಿ ಇರುತ್ತೆ. ಆ ಥರದಾದರೆ ತುಂಬ ಟೇಸ್ಟ್ ಕೊಡುತ್ತೆ ಈ ರಸಮು. ಇದು ಅಪ್ಪೆ ಹುಳಿ ಅಂತ ಸಾಂಬಾರು ಹೆಸರು. ಬ್ರಾಹ್ಮಣರ ಸ್ಟೈಲಲ್ಲಿ ಅವರು ತುಂಬ ಜಾಸ್ತಿ ಮಾಡ್ತಾರೆ, ಅವ್ರ ಫೇವ್ರೇಟ್ ಅಂತಲೂ ಹೇಳ್ಬೋದು. ಈರುಳ್ಳಿ ಬೆಳ್ಳುಳ್ಳಿ ಯಾವುದನ್ನು ಯೂಸ್ ಮಾಡದೆ ಒಂದು ರಸಮ್ಮು. ಸೊ ಇದಾಗಿದೆ ನೋಡಿ, ತೆಕ್ಕೊಳ್ಳೋಣ. ನಾನೀಗ ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ನಮಗೆ ಇದು ಸ್ವಲ್ಪ ಬೇಯ್ತಾ ಇದೆ. ಇವಾಗ ನಾವು ಸ್ವಲ್ಪ ಸಾಲ್ಟನ್ನು ಸೇರಿಸ್ಕೊಳ್ಳೋಣ, ಜಾಸ್ತಿ ಏನು ಬೇಡ, ಸ್ವಲ್ಪ ಮಾತ್ರ. ಚೆನ್ನಾಗಿ ಬೇಯಲಿ. ಈಗ ನೋಡಿ ಯಾವ ಕಲರ್ ಬಂತು. ನಾವು ಹಾಕಿದಾಗ ಗ್ರೀನ್ ಇತ್ತು, ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಇನ್ನೊಂದು 5 ನಿಮಿಷ ಚೆನ್ನಾಗಿ ಬೆಂದರೆ ಒಳಗಡೆ ಎಲ್ಲ ನೀಟಾಗಿ ನಮಗೆ ಪ್ಯೂರಿ ಸಿಗುತ್ತೆ. ಇಲ್ಲಾಂದರೆ ಕಲರ್ ಬಂದ ತಕ್ಷಣ ತೆಗೆದುಬಿಟ್ರೆ ಮೇಲ್ಗಡೆ ಮಾತ್ರ ಸಾಫ್ಟ್ ಆಗಿರುತ್ತೆ, ಒಳಗಡೆ ಎಲ್ಲ ಹಾಗೆ ಇರುತ್ತೆ. ತುಂಬ ಫಾಸ್ಟಾಗಿ ಮಾಡ್ಕೋಬೋದು. 10 ನಿಮಿಷದಲ್ಲಿ ನಾವೊಂದು ಒಳ್ಳೆ ರಸಮ್ ಅಂದರೆ ಕುಡಿಯೋದಕ್ಕೆ ಯಾರಿಗೆ ಆಗಲಿ ನಿದ್ದೆ ಟೈಮಲ್ಲಿ ಈವ್ನಿಂಗ್ ನೈಟಲ್ಲಿ ಮಲಗುವಾಗ ಒಂದು ಗ್ಲಾಸ್ ಇದು ಕುಡಿದ್ಬಿಟ್ಟು ಮಲ್ಕೊಂಡ್ರೆ ಒಳ್ಳೆ ನಿದ್ದೆ ಕೂಡ ಬರುತ್ತೆ. ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಯಾವುದನ್ನು ಬಳಸಲ್ಲ. ಇದು ಬ್ರಾಹ್ಮಣರ ಸ್ಟೈಲಲ್ಲಿ ಒಂದು ಅಪ್ಪೆ ಹುಳಿ ಅಂತ ಮಾಡ್ತಿರೋದು. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ, ಮಿಸ್ ಮಾಡದೆ ಖಂಡಿತ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ಇನ್ನೊಂದು 5 ನಿಮಿಷ ಬೇಯಲಿ. ಇದು ಚೆನ್ನಾಗಿ ಬೆಂದಿದೆ, ಸ್ಟೌವ್ನ ಆಫ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ತಣ್ಣಗಾದ್ಮೇಲೆ ಅದರಲ್ಲಿ ಪ್ಯೂರಿ ಎಲ್ಲ ತೆಕ್ಕೊಳ್ಳೋಣ. ಇದರಲ್ಲಿರೋ ಮ್ಯಾಂಗೋ ತೆಗೆದಿಟ್ಕೊಂಡ್ರೆ ಸ್ವಲ್ಪ ತಣ್ಣಗಾಗತ್ತೆ ಬೇಗ. ಇಲ್ಲ ಅಂದರೆ ನಮಗೆ ಅದು ಬಿಸಿನೀರಲ್ಲೇ ಇದ್ದರೆ ಇನ್ನೂ ಬಿಸಿ ಜಾಸ್ತಿ ಇರುತ್ತಲ್ವ, ಆ ಕಾರಣಕ್ಕೆ ಇದರಲ್ಲಿ ಈ ಥರ ತೆಗೆದಿಟ್ಕೊಂಡು ಎಲ್ಲ ಸಿಪ್ಪೆ ತೆಕ್ಕೊಳ್ಳೋಣ. ಆಮೇಲೆ ನೋಡಿ, ನಾನೆಲ್ಲ ಪ್ಯೂರಿ ತೊಗೊಂಡಿದ್ದೀನಿ. ಸೊ ಎಲ್ಲ ನೀಟಾಗಿ ಈ ರೀತಿ ಮಾಡಿಕೊಂಡು ತಣ್ಣೀರಲ್ಲಿ ಹಾಕ್ಕೊಂಡು ನೀಟಾಗಿ ಎಲ್ಲ ಕಿವುಚ್ಬಿಟ್ಟು ತೆಕ್ಕೋಬೇಕು. ಆವಾಗ ಕ್ಲೀನಾಗಿ ಬರುತ್ತೆ. ನೀಟಾಗಿ ಹ್ಯಾಂಡ್ ವಾಶ್ ಮಾಡಿ ನೀಟಾಗಿ ಅದನ್ನು ಪ್ಯೂರಿ ಎಲ್ಲ ತೆಕ್ಕೋಬೇಕು, ಆವಾಗ ಚೆನ್ನಾಗಿರುತ್ತೆ. ಸೊ ಇವಾಗ ಇದಕ್ಕೆ ಏನು ಬೇಕೋ ಅದನ್ನು ರೆಡಿ ಮಾಡೋಣ. ಈಗ ಸ್ಟವ್ನ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಕೊಳ್ಳೋಣ. ಸ್ವಲ್ಪ ಬಿಸಿ ಆಗಲಿ. ತುಂಬ ಫಾಸ್ಟಾಗಿ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿ ಮಾಡ್ಕೋಬೋದು. ಒಂದ್ಸಲಿ ಟ್ರೈ ಮಾಡಿ ನೋಡಿ, ಮಿಸ್ ಮಾಡದೆ ನೀವು ಪದೇ ಪದೇ ಮಾಡ್ಕೋತೀರಾ ಸೀಸನಲ್ಲೆಲ್ಲ. ಈಗ ಸ್ವಲ್ಪ ಆಯಿಲ್ನ ಸೇರಿಸ್ಕೊಳ್ಳೋಣ. ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ ಸಾಕು. ಇದು ನಾವು 1 ಲೀಟ್ರ್ ಅಷ್ಟಾದರೂ ಮಾಡ್ಕೋಬೋದು, ರೈಸ್ಗಾದರೂ ಹಾಕ್ಕೋಬೋದು, ಇಲ್ಲ ಹಾಗೆ ಕುಡಿಯೋದಕ್ಕೆ ಅಂತೂ ಮಸ್ತಾಗಿರುತ್ತೆ. ನೀವು ಬೆಳಗ್ಗೆ ಟೈಮು, ಮಧ್ಯಾಹ್ನ ಟೈಮು ಯಾವಾಗಲಾದ್ರೂ ಕುಡಿಬೇಕು ಅನಿಸಿದಾಗ ಹಾಗೆ ಒಂದೊಂದು ಗ್ಲಾಸ್ ಹಾಕ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಕೋಲ್ಡಾಗಾದರೂ ಮಾಡ್ಕೊಂಡು ಕುಡೀರಿ, ಇಲ್ಲ ಬಿಸಿಯಾಗಾದರೂ ಕುಡಿದ್ರೆ ಮಸ್ತ್ ಟೇಸ್ಟ್ ಬರುತ್ತೆ. ಸೊ ರೈಸ್ ಕೂಡ ಹಾಕ್ಕೊಂಡು ತಿನ್ಬೋದು ನೀವು. ಈಗ ಸ್ವಲ್ಪ ಬಿಸಿಯಾಗಿದೆ ಆಯಿಲ್, ಸ್ವಲ್ಪ ಜೀರಿಗೆ ಒಂದೆರಡೇ ಎರಡು ಚಿಟಿಕೆ ಅಷ್ಟು. ಯಾಕೆಂದರೆ ನಾವು ಆಲ್ರೆಡಿ ಜೀರಿಗೆ ಎಲ್ಲ ಫ್ರೈ ಮಾಡಿ ಹುರ್ಕೊಂಡಿದ್ದೀವಲ್ವ, ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಸಾಸಿವೆ, ಈಗ ಸ್ವಲ್ಪ ಕರಿಬೇವು, ಹಾಗೆ ಒಂದೆರಡು ಒಣಮೆಣ್ಸಿನ್ಕಾಯಿ, ಹಾಗೆ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಎರಡು ಪೀಸಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇಂಗು ಇದ್ದರೆ ಇಂಗು ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಾವು ಜಾಸ್ತಿ ಇಂಗು ಏನು ಬಳಸಲ್ಲ, ಯಾವಾಗಲೂ ಒಂದೊಂದು ಟೈಮ್ ಬಳಸ್ತೀನಿ, ಬಟ್ ಖಾಲಿಯಾಗಿದೆ. ಸೊ ಇದ್ದರೆ ಇಂಗು ಕೂಡ ಸೇರಿಸ್ಕೊಳ್ಳಿ. ಇದು ಬ್ರಾಹ್ಮಣರ ಸ್ಟೈಲಲ್ಲಿ ರಸಮಲ್ಲಿ, ಸೊ ಹಾಗಾಗಿ ಇಂಗು ಹಾಕಿ ಹಾಕ್ತಾರೆ. ಸೊ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೇನೆ ಸ್ವಲ್ಪ ಅರಿಶಿನ ಪೌಡ್ರನ್ನ ಸೇರಿಸ್ಕೊಳ್ಳೋಣ. ಒಂದು ಕಾಲು ಟೀ ಸ್ಪೂನ್ ಅಷ್ಟು, ಒಂದು 2-3 ಚಿಟಿಕೆ ಅಷ್ಟು ಅಷ್ಟೇ, ಜಾಸ್ತಿ ಅಲ್ಲ, ಸ್ವಲ್ಪನೇ ಸ್ವಲ್ಪ. ಈಗ ಇದಕ್ಕೇನೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಇಟ್ಕೊಂಡಿರೋದು, ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ ಈ ರೀತಿ. ಈಗ ನಾವು ಪ್ಯೂರಿ ಮಾಡಿಟ್ಕೊಂಡಿರೋದು ಮ್ಯಾಂಗೋದು ಸೇರಿಸ್ಕೊಳ್ಳೋಣ. ನೋಡಿ, ಈ ರೀತಿ ಎಲ್ಲ ಸೇರಿಸ್ಕೊಳ್ಳೋಣ. ನಮಗೆ ಗಟ್ಟಿ ಇರಬಾರ್ದು ಫ್ರೆಂಡ್ಸ್. ನಮ್ಗೆ ಯಾವ ರೀತಿ ಅಂದರೆ ಜ್ಯೂಸ್ ಎಲ್ಲ ಇರುತ್ತಲ್ಲ, ಆ ರೀತಿ ತೆಳುಗಿರಬೇಕು. ಇದು ಸ್ವಲ್ಪ ಗಟ್ಟಿ ಅನಿಸುತ್ತೆ, ಸ್ವಲ್ಪ ನೀರು ಸೇರಿಸ್ಕೋಬೇಕು. ನಾವು ಮ್ಯಾಂಗೋ ಬೇಯಿಸ್ಕೊಳ್ಳೋಕೆ ಹಾಕ್ಕೊಂಡಿದ್ವಲ್ಲ, ಆ ನೀರು ಕೂಡ ಸೇರಿಸ್ಕೋಬೋದು. ಸೇರಿಸ್ಕೊಳ್ಳೋಣ. ಅದೇ ನೀರನ್ನೇ ನಾನು ಸ್ವಲ್ಪ ಸೇರಿಸ್ತಾ ಇದ್ದೀನಿ, ನೋಡಿಕೊಂಡು ಸೇರಿಸ್ಕೊಳ್ಳಿ. ನೀರು ನೀರು ಥರ ಇರಬೇಕು, ನಮಗೆ ಕುಡಿಯೋದಕ್ಕೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಇದಕ್ಕೆ ಬೇಕಾದರೆ ಇನ್ನೊಂದು ಸ್ವಲ್ಪ ಕೂಡ ಸೇರಿಸ್ಕೋಬೋದು. ಈಗ ನಾವು ಮ್ಯಾಂಗೋ ತಕ್ಕಷ್ಟು ನಾವು ಸಾಲ್ಟನ್ನು ಸೇರಿಸ್ಕೊಳ್ಳೋಣ. ಆವಾಗಲೇ ಮ್ಯಾಂಗೋ ಕೂಡ ಸ್ವಲ್ಪ ಹಾಕ್ಕೊಂಡಿದ್ವಿ, ಇವಾಗ ಸ್ವಲ್ಪ ಸೇರಿಸ್ಕೊಳ್ಳೋಣ. ಆಮೇಲೆ ಬೇಕಂದರೆ ಸೇರಿಸ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ನೀರು ನೀರು ಥರ ಇದೆ, ಈ ರೀತಿಯೇ ಇರಬೇಕು. ಈಗ ನಾವು ಆಲ್ರೆಡಿ ಪೌಡರ್ ಮಾಡಿಟ್ಕೊಂಡಿರೋ ಜೀರಿಗೆ ಹಾಗೆ ಮೆಣಸು, ಮೆಂತೆ ಪುಡಿ ಮಾಡಿಟ್ಕೊಂಡಿದ್ದೀವಲ್ಲ, ಸೊ ಅದನ್ನು ಕೂಡ ಇವಾಗ ಸೇರಿಸ್ಕೊಂಬಿಡೋಣ. ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ಒಂದು ಚೆನ್ನಾಗಿ ಕುದಿ ಬರಲಿ ಸಾಕು ಅಷ್ಟೇ. ಜಾಸ್ತಿ ಕುದಿಬೇಕು ಅಂತ ಏನಿಲ್ಲ, ಒಂದು ಕುದಿ ಬಂದರೆ ಸಾಕು. ಒಂದೆರಡು ನಿಮಿಷ 3 ನಿಮಿಷಕ್ಕೆ ಚೆನ್ನಾಗಿ ಕುದಿ ಬರುತ್ತೆ. ಈಗ ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಕುದಿಸ್ಕೊಳ್ಳೋಣ. ಚೆನ್ನಾಗಿ ಕುದಿ ಬರಲಿ ಒಂದ್ಸರಿ. ಈಗ ಓಪನ್ ಮಾಡಿ ನೋಡೋಣ. ನೋಡಿ ಚೆನ್ನಾಗಿ ಕುದೀತಾ ಇದೆ. ಇಷ್ಟಾದರೆ ಸಾಕಾಗುತ್ತೆ, ಆಫ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ನೀರು ನೀರು ಥರ ಇದೆ, ಈ ರೀತಿ ಇರಬೇಕು. ತುಂಬ ಚೆನ್ನಾಗಿರುತ್ತೆ.
ರೆಡಿಯಾಗಿದೆ. ಈಗ ಆಫ್ ಮಾಡ್ಕೊಳ್ಳೋಣ. ಈಗ ಬೌಲ್ಗೆ ಸರ್ವ್ ಮಾಡ್ತೀನಿ. ನೋಡಿ ಎಷ್ಟು ನೀರು ನೀರಿದೆ ಅಂತ. ಈ ರೀತಿಯೇ ಇರಬೇಕು, ತುಂಬ ನೀರು ನೀರಾಗೇ ಇರಬೇಕು. ನಮಗೆ ಜ್ಯೂಸ್ ಎಲ್ಲ ಯಾವ ಥರ ಇರುತ್ತೆ ಆ ರೀತಿ ಇರಬೇಕು. ಆವಾಗಲೇ ಒಂದು ಒಳ್ಳೆ ಟೇಸ್ಟು. ನೋಡಿ ಯಾವ ರೀತಿ ರೆಡಿ ಆಯಿತು ಅಂತ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ, ಅಷ್ಟು ಟೇಸ್ಟ್ ಕೂಡ ಚೆನ್ನಾಗಿದೆ. ಒಂದ್ಸರಿ ಟ್ರೈ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಮೊದಲನೇ ಸರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಫುಲ್ ನೋಡಿ. Thank you for watching.